ಈಕಿ ನನ್ನ ಮಗಳೇನ ಇಂಥ ಹೊಲಸ್ ಕೆಲಸ ಮಾಡತ್ತಾಳು? ಈಕೆ ನನ್ನ ಮಗಳಂತ ಹೇಳ್ಕೊಳಕ್ಕೂ ನನಗೆ ಅಸಹ್ಯ ಆಗಕತ್ತತಿ. ಅಯ್ಯೋ ಅವಾಗ ಗೊತ್ತಾತ, ಏನ್ ಮಾಡೋದು ಈಗ? ನನಗರ ಕಾಲ ಗಡಗಡ ನಡಗಾಕತ್ತ ಬಿಟ್ಟವ ರಮ್ಯಾ. ಏನ್ ಮಾಡ್ಬೇಕಂತ ಒಂದು ತಿಳಿವಲ್ತು.
ನಿನಗಷ್ಟೇ ಯಾಕ, ನನಗೂ ಹಂಗಾಗತ್ತ ರಾಜಿ. ನಿಮ್ಮ ಅವ್ವ ಏನಾರ ಹೋಗಿ ನಿನ್ನ ಗಂಡು ಫೋನ್ ಮಾಡಿ ಕರೆದ್ರೆ ಏನ್ ಮಾಡೋದು? ಇಬ್ರು ಸಿಕ್ಕಾಕೊಂಡ್ಬಿಡ್ತಾವ ಇಲ್ಲಿ. ನಿಮ್ಮ ಅವ್ವನ್ ಹೆಂಗಾರ ತಡಿ.
ಏನ್ ಮಾಡ್ಬೇಕಂತ ನನಗೂ ಗೊತ್ತಾಗಲ್ತಲ್ಲ, ಏನ್ ಮಾಡ್ಬೇಕು ಏನು? ಯವ್ವ ಯವ್ವ ನಿಂದ್ರ ಬೇಲೆ ಯವ್ವ. ಏನ್ ನಿಂದ್ರುದಿಲ್ಲ ಏನೂ ಇಲ್ಲ. ನನಗ ನಿನ್ನ ಕಂಡ್ರನ ಆಗತ್ತ. ನೀ ಇಂಥ ಕೆಲಸ ಮಾಡ್ತಿ ಅಂತ ನಾನು ಅನ್ಕೊಂಡಿರ್ಕಿಲ್ಲ. ಅಲ್ಲ, ಯಾವನ ಕರ್ಕೊಂಬಂದ ಮನ್ಯಾಗ ಇಲ್ಲೇ ಇಟ್ಕೊಂಡಿ ಅಂದ್ರೆ ಎಷ್ಟು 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 ಕೆಟ್ಟ ಮನಸ್ಸಿರ್ಬೇಕ ನಿಂದವು. ಯವ್ವ ಒಂದ್ಸಲಿ ನನ್ನ ಮಾತು ಕೇಳಬೇ ಯವ್ವ. ನಾ ಮಾಡಿದ್ದು ತಪ್ಪೈತಿ, ನಾ ಅದನ್ನ ಒಪ್ಕೋತಾನ. ಆದ್ರೆ ಒಂದೇ ಸರಿ ನನ್ನ ಮಾತು ಕೇಳಲ್ಲ. ಹಿಂಗೆ ನಿನ್ನ ಮುಖ ಸಿಡಿಸ್ಕೊಂಡು ಹೋದ್ರೆ ಹೆಂಗ್ ಬೇ? ಹೆಂಗಂತ ನನ್ನ ಕೇಳ್ತಿ ಮತ್ತ? ಹಾ, ನಿನಗೆ ಒಂದಿಟ್ಟು ನಾಚಿಕೆ ಐತೇನ? ಇಂಥ ಕೆಲಸ ಮಾಡಕ್ ನಿನಗೆ ಎಲ್ಲಿಂದ ಮನಸ್ಸು ಬಂದಿತ್ತು? ಅಲ್ಲ, ನಮ್ಮ ಮನೆತನ ಎಂಥದು, ನಾವು ಹೆಂಗದವು ಅನ್ನೋದು ನಿನಗೆ ಗೊತ್ತರ ಐತಿ ಒಂದೀಟ್ರ? ನೀ ಎಲ್ಲಿಂದ ಕಲ್ತಿ ಇಂಥ ಚಾಲಿ? ಹಾ, ಅವ್ನು ಕಲ್ಸಿದ ನಿನಗ? ಆ ಟಕಳು ಆ ಟಕಳು ಬೇಕಾತ ನಿನಗ? ಅವನ ಮಗದ ಕಾಲ್ಮರಿ ಏನ್ ಚಂದದಾನಂತ ಕೆಲಸ ಅವನ ಇಟ್ಕೊಂಡಿರ ನಿನ್ನ ಮುದುಗಾನ.
ನೋಡ್ರಿ, ನೀವು ಬೈಬಾರಿ ಯಾಕಂತ, ಆದ್ರ ಒಂದ್ ಮಾತ್ರ ಯಾಕಾರ ಕೇಳ್ರಲ್ಲ ಒಂದೀಟ.
ಏ ಮುಚ್ಕೊಂಡ್ ಕುಂದ್ರು ಹಲ್ಕಟ್ ಬಾಡ್ಯಾ. ನೀ ಏನ್ ನನ್ನ ಅಕ್ಕಾರಿ ಅನ್ನೋದು? ಯಾವಕ್ಕೆ ನಿನ್ನ ಅಕ್ಕ? ಹಾ, ಅಲ್ಲೇ ಯಾವಕ್ಕೆ ಮುಂದ್ರೆ ಹೇಳ್ಕೊ. ನನ್ನ ಮಗಳನ್ನ ಮರಳು ಮಾಡಿ ಆಕೆ ಜೊತೆ ಆಕಿ ಗಂಡನ್ನ ಆಕಿನ ಜೀವನ ಹಾಳು ಮಾಡ್ಬೇಕಂತ ಹೇಳಿ ಆಕೆ ಜೊತೆ ಚಲ್ಲಾಟ ಆಡಕ್ ಬಂದು ಏನು ನೀನಲ್ಲಿ? ಹಾ, ನೀನು ನೀನು ಹೊರಗೆ ಚಪ್ಪಲ್ ತೊಗೊಂಡು ಹೊಡಿತಾನೆ ನೀನು ನೀನು ಬಾಡ್ಕೊತಂದ ಕಾಸು.
ನೋಡ್ರಾಜಿ, ನನಗೆ ಸಿಟ್ಟು ಬಂದ್ರೆ ತಡ್ಕೊಳಕ್ಕಾಗೋದಿಲ್ಲ, ನಿನಗೆ ಗೊತ್ತೈತಿ. ನಿಮ್ಮ ವಾಯ್ ಎತ್ತಬೇಕತ್ತ ಅನ್ನತ್ತಾಳ. ನಿಮ್ಮ ವಾಯ್ ಹೇಳಿ ರಮಸ, ಇಲ್ಲ ನಾ ಇಲ್ಲಿಂದ ಹೋಗ್ಬಿಡ್ತಾನೆ ನೋಡು. ಇನ್ನು ಮುಂದೆ ಯಾವತ್ತೂ ನಿನ್ನ ಕಣ್ಣಿ ಕಾಣಿಸ್ಕೋದಿಲ್ಲ ನಾನು.
ಕಾಣಿಸ್ಕೋಬೇಡ ಹಲ್ಕಟ್ ಬಾಡ್ಯಾ, ಹೋಗ ಮೊದಲು ಇಲ್ಲಿಂದ ಹೋಗ. ಹ್ಞೂ, ಬಂದ ನನ್ನ ಮಗಳ ಜೀವನ ಹಾಳು ಮಾಡಕತ್ತಾನ. ಹಾ, ನಿನಗೇನು ಯಾವಕ್ಕೆ ಸಿಕ್ಕಿಲ್ಲೇನು? ನನ್ನ ಮಗಳು ಬೇಕಾದ್ಲು? ನಮ್ಮ ಮನೆತನ ಎಂತಾದ್ ನೋಡು, ತಲೆ ಮೇಗಿನ ಸರಗ ಹಾಕೊಂಡ ತೆಗಿದಿಲ್ಲ ಅವ. ಹಾ, ಈಗ ನೋಡಿದ್ರ ಜಂಪರ್ ಹಾಕೋದಿಲ್ಲ. ನಾನು ಇರುವತ್ತು ಬಿಡು, ಆಕಿ ಹೆಂಗೆ ಇಷ್ಟ ಬರ್ತೈತಿ ಹಂಗೆ ಇರುವಾಳ ಅಂತ ನಾ ಸುಮ್ಮನೆ ಬಿಟ್ರೆ ಅದನ್ನ ಬಿಟ್ಟ ಇಂಥದಿಲ್ಲ ಇಂಥದಿಲ್ಲ ಚಳಿ ಕಲ್ತಿದ್ದಿ ಮಾಡ್ದಂತಡಿ ನಿನ್ನ ಮೂಳ ತಂದ ಕಾಸು. ಯಾವ ತಪ್ಪಾದ್ವೆ ಕುಲ್ಲ ಬಿಡದೆ ಯವ್ವ. ಒಂದೇ ಆಕೆ ಹೊಡೆದೆ ಹೊಡಿಬೇಕಾರ, ಆದ್ರೆ ಹಿಂಗೆಲ್ಲ ನಿನ್ ಕೂದಲ ಜಗ್ಗಿ ಬಡಿದು ಹೊಡಿದು ಮಾಡ್ಬೇಡ್ದೆ ಯವ್ವ. ನಡಿ ಕಡೆ ನಮ್ಮನೆ ಬಿಟ್ಟು ನಡಿ. ಇನ್ನೊಂದ್ಸರಿ ನಿಮ್ಮ ಅವ್ವ ಸತ್ಲು ಗಿತ್ಲು ಅಂತ ಕೆಲಸ ಇಲ್ಲಿ ಬರಕ್ ಹೋಗ್ಬೇಡ. ನೀ ನಡೆದು ಬಿಡು ಇಲ್ಲಿಂದ ಮೊದಲು. ನಿನ್ನ ಕಣ್ಣೀರಿಗೆ ಮರಳಾಗಕ್ಕೆಲ್ಲ ನಾ ಹೋಗು. ಯವ್ವ ಯಾಕೆ ಬೇ ಇಷ್ಟೊಂದು ನೀನು ಮನಸ್ಸನ್ನ ಕಲ್ ಮಾಡ್ಕೊಂಡ್ಬಿಟ್ಟಿದ್ದೀನಿ? ನಾ ಏನಂತ ತಪ್ಪು ಮಾಡೀನಿ? ಹಾಂ, ನೀನೇ ಹೇಳು. ನಿನ್ಗೆ ಹಳೆ ಮಾಡಿದ್ದು ಸರಿ ಐತೇನ? ಹಾಂ, ನೀನೇ ಹೇಳು. ನನ್ನ ಗಂಡ ಮಾಡಿದ್ದು ಸರಿ ಐತೇನ? ಹಾಂ, ನಾ ಇರಬೇಕಾರನ ಇನ್ನೊಂದು ಮದುವೆ ಅದ, ಅದಾದ್ರೆ ಸರಿ. ನಾ ಇವನ್ ಜೊತೆ ಇರೋದು ತಪ್ಪನ? ಅದನ್ನೆಲ್ಲ ನನಗೆ ಹೇಳ್ಬೇಡ. ಅವ್ರು ಮಾಡಿದ್ದು ಮತ್ತೆ ಅದನ್ನ ಮದುವೆ ಆಗಿದಾರ ಅವ್ರು, ನಿನಗೆ ಮಕ್ಕಳಾಗಿಲ್ಲ ಅಂತೇಳಿ ನೀ ಇಂಥದ್ದು ಮಾಡ್ಕೊಂತ ಹೊಂಟ್ರು ನಿನ್ನ ಮಕ್ಕಳಾಗತ್ತಿಲ್ಲ ಅಂದ್ರೆ ನಿನ್ನಲ್ಲಿ ಏನೋ ದೋಷ ಇರಬೇಕು. ಅದಕ್ಕೆ ಅವ್ರು ಅದನ್ನ ಅರ್ಥ ಮಾಡ್ಕೊಂಡು ಕಾಸ ಮದುವೆ ಮಾಡಿದಾಳ. ಹ್ಞೂ, ಅಂದ್ರೆ ನಿನಗೆ ನನಕಿನ ಹೆಚ್ಚ ಆ ಸೋಮನ ಹೆಚ್ಚಾದನ? ಹಾಂ, ಅವನ ಹೆಚ್ಚಾಗಿದೆ ಅಂತ ಅನ್ಸತಿ. ಮಗಳು ಬೇಡಗಳು, ಮಗಳು ಗಂಡ ಬೇಕಾಗ್ಯ ನಿನಗೆ ಅಲ್ಲ? ಅಂದ್ರೆ ನಾನು ಕೆಟ್ಟವಳು, ಅವ್ನು ಒಳ್ಳೆಯವನ. ಯಾಕಂದ್ರೆ ಅವ್ನು ಮಾಡಿದ್ ಕರೆಕ್ಟ್ ಐತಿ, ನಾ ಮಾಡಿದ್ ತಪ್ಪೈತೇನು ಅಲ್ಲ? ಹೇಳು ಫಸ್ಟ್ ನೀನು ಮಾತಾಡಿದಕ್ಕೆ ಉತ್ತರ ಕೊಡು ನನಗೆ. ಏನು ಉತ್ತರ ಕೊಡ್ತೀನಿ ನಿನಗೆ? ಉತ್ತರ ಅಂತ ಉತ್ತರ ನೀ ಮಾಡಿದ್ದೇನು ಕರೆಕ್ಟ್ ಐತೇನ? ಅವಂಗೂ ಒಂದು ಮದುವೆ ಆಗೈತಿ, ಅವ್ನು ಏನು ಹೊಟ್ಟಿಲಿ ಅದಾಳ. ಹಾಂ, ಅವ್ನು ಹೋಗಿ ನೀ ಇಟ್ಕೊಂಡು ಅಂದ್ರೆ ನಿಂದ ಎಂತದ ಹೊಲಸು ಬುದ್ಧಿ, ಹೇಳ್ತೀನಿ ಬುದ್ಧಿ ಎಲ್ಲಿಂದ ಕಲ್ತಿದ್ದಿ ಇದನ್ನ? ಹಾಂ ಹೇಳ.
ಯವ್ವ, ಅವರು ನನ್ನ ಮದ್ವಿಗಿನ ಮುಂಚೆನ ಪ್ರೀತಿ ಮಾಡತ್ತಿದ್ರು. ಅಂದ್ರ ಅವ್ರ ಮದ್ವಿಗಿನ ಮುಂಚೆ ನನ್ನ ಪ್ರೀತಿ ಮಾಡತ್ತಿದ್ರಂತ ಅವ್ರ. ನನ್ನ ಮದ್ವೆಯಾಗ ನನಗೆ ಬಂದು ಮದ್ವಿಗಿನ ಮುಂಚೆ ಬಂದು ಹೇಳ್ಬೇಕಂದ್ರೆ ಹೇಳಾಕ ಟೈಮ್ ಸಿಗ್ಲಿಲ್ಲ ಅಂತ. ನೀವು ಅರ್ಜೆಂಟ್ ಅರ್ಜೆಂಟ್ ಮದುವೆ ಮಾಡಿಬಿಟ್ರಿ, ಅವ್ರಿಗೆ ಹೇಳಕ್ಕೆ ಟೈಮ್ ಸಿಕ್ಕಿಲ್ಲ. ಆಮೇಲೆ ಮದುವೆ ಆದ್ಮೇಲೆ ಬಂದು ನನಗೆ ಹೇಳಿದ್ರು. ನನಗೂ ಅವ್ರನ್ನ ಕಂಡ್ರೆ ಇಷ್ಟನೇ ಇತ್ತು. ನಾನು ಅವ್ರನ್ನ ಅವಾಗ ಅವಾಗ ನೋಡ್ಕೊಂತಾನೆ ಇರ್ತಿದ್ನಿ. ಹ್ಞೂ ಅಂತ ನಾನು ಒಪ್ಕೊನಿ. ಆಮೇಲೆ ಅವ್ರ ಮದುವೆ ಆಗಿತ್ತು. ಅವ್ರ ಮದುವೆ ಈಗ 2 ವರ್ಷ ಆಯ್ತು, ನನ್ನ ಮದುವೆಗೆ 5 ವರ್ಷ ಆಯ್ತು. ನಾವು ಪ್ರೀತಿ ಮಾಡ್ತಾ ಇರೋದು 7 ವರ್ಷ ಆಯ್ತು. ಅಂತದ್ರಾಗ ನೀನು ಹಿಂಗೆಲ್ಲ ಅಂದ್ರೆ ನನಗೆ ಸಿಟ್ಟು ಬರಂಗಿಲ್ಲೇನು? ಅವರು ಆಕಿಗೆ ಗೊತ್ತಾಗೈತಿ, ಆಕೆ ಗೊತ್ತಾಗಿ ಆಕೆ ಸುಮ್ಮನೆ ಅದಾಳ. ನನ್ನ ಗಂಡಗೂ ಒಂದಿನ ಗೊತ್ತಾಗ್ತೈತಿ, ಅವನು ಸುಮ್ಮನೆ ಆಗ್ತಾನು ಅಷ್ಟ. ನನ್ನ ಜೊತೆ ಇರ್ತಾನಂದ್ರೆ ಇರಲಿ, ಅವನ ಜೊತೆ ನನಗೆ ಇರಬೇಕು ಅನ್ನೋ ಹಂಗಿದ್ರೆ ಇರ್ತಾನು, ಇಲ್ಲಾಂದ್ರೆ ನಾನು ಇವನ ಜೊತೆ ಹೋಗಿ ಅವ್ರ ಮನೆಯಲ್ಲೇ ಇರ್ಬೇಕಂತ ಅನ್ಕೊಂಬಿಟ್ಟೇನಿ. ನನಗೆ ಅವ್ನು ಬೇಕಾಗೇ ಇಲ್ಲ. ಅವ್ನು ಟಕಳು ತಿಳಿ, ಅವನು ಅವ್ರವ್ವ ಜಗಳಗಂಟಿ ಅತ್ತಿ ಎದಕ್ಕೆ ಬೇಕಾಗೈತಿ? ಆಕಿ ನಿತ್ಯ ಅದಳಲ್ಲ, ಆಕೆ ಜೊತೆನ ಇರಲಿ ಚಲ್ಲಾಟ ಆಡ್ಕೊಂತ. ನಾನು ಇಷ್ಟ ಇಲ್ಲ ಅಂತ ಹೇಳಿ ಅಣ್ಣನ ಮಗಳನ್ನ ಕರ್ಕೊಂಬಂದು ಮದುವೆ ಮಾಡಿದ್ಲಲ್ಲ, ಆಕಿ ಅವನ ಕೂಡನೇ ಇರಲಿ. ಇದು ನಿನಗೆ ತಪ್ಪ ಅನ್ಸತ್ತಿಲ್ಲ, ನಾ ಮಾಡಿದ್ದು ನಿನಗೆ ತಪ್ಪ ಅನ್ಸಾತೆ ಅಲ್ಲ? ಅಂದ್ರ ನೀನು ನೆಟ್ಟಾಗ ನಿನ್ನ ಗಂಡನ ಜೊತೆ ಬಾಳೆ ಮಾಡಲ್ಲ ಅಂತ ಆಯ್ತ. ಹಂಗಾರೆ ನೀವು ಅವನ ಜೊತೆ ಇರಾಕಿ, ಹಂಗಾರೆ ಹೋಗಿ ಅವ್ನ ಮನ್ಯಾಗ ಉಳಿ, ಹೋಗಿ ಅಲ್ಲೇ ಯಾಕಿರ್ತಿದಿ? ಅವ್ನ ಜೀವನ ಹಾಳು ಮಾಡ್ಕೊಂತ ಹೆಂಗೋ ಹೊಸ್ದಾಗಿ ಮದುವೆಗೇನು ಅವ ಅವ್ನ ಹಿಂತಿ ಚಲೋ ಇರ್ತಾರ. ಏನು ಮುಂದೆ ಅವ್ರ ಡೈವರ್ಸ್ ಕೊಡು, ಹೋಗಿ ಅವ್ನ ಟಕಳು ತಿಳಿ ಅವನ ಜೊತೆ ಉಳಿ. ಅವ್ನು ಟಕಳು ತಿಳಿ ಅಂತ ಹೇಳ್ತಿಲ್ಲ, ಇವಂದೇನು ಚಲೋ ಐತಂತೇಳಿ. ಇವಂದೇನು ನೋಡಿ ಮದುವೆ ಆದಿ? ಏನು ನೋಡಿ ಪ್ರೀತಿ ಮಾಡಿದ್ ನೀನು ಮದುವೆ ಆದ ಅಂತ? ನಾನು ಏನು ನೋಡಿ ಪ್ರೀತಿ ಮಾಡಿದ್ ನೀನು? ಹಾಂ.
ಅಕ್ಕಾರ, ಒಂದೀಟ ನನ್ನ ಮಾತು ಕೇಳ್ರಲ್ಲ. ಯಾಕಿಂತ ಪರಿ ನೀವು ಬಾಯ್ ಮಾಡಾಕತ್ತೀರಿ? ನನಗಂತೂ ಅರ್ಥ ಆಗತ್ತ ನೋಡ್ರಿ ಅಕ್ಕಾರ. ನೀವು ಹೆಂಗೆ ಹೇಳ್ತೀರಿ, ನಾನಂತೂ ಅದ್ರ ಮ್ಯಾಲೆ ನಿಂತ ನೋಡ್ರಿ. ಈಗ ನೀವು ಹೇಳ್ರಿ, ಕರೆಕ್ಟಾಗಿ ಹೇಳ್ರಿ, ನಮ್ದು ಏನು ತಪ್ಪೈತಿ ನೀವು ಹೇಳ್ರಿ ನೋಡ್ರು. ನಮ್ಮ ತಪ್ಪೈತೆ ಅಂತ ಅಂದ್ರೆ ನಾವು ಇಲ್ಲಿಂದ ಹೇಳ್ದೆ ಕೇಳ್ದೆ ನಾನು ಸುಮ್ಮನೆ ಏನು ಬೇಡ, ರಾಜಿನ ಇವಾಗ ಬಿಟ್ಟು ಹೋಗ್ಬಿಡ್ತೇನೆ ರೀ ನಾನು. ನನ್ನ ತಪ್ಪಿಲ್ಲ ಅಂದ್ರೆ ನಾ ಆಕಿನ ಮಾತ್ರ ಬಿಡಂಗಿಲ್ಲ ನೋಡ್ರಿ. ನೀವೇ ಹೇಳ್ರಿ, ನಮ್ದು ಏನು ತಪ್ಪೈತಿ ಅದನ್ನೆಲ್ಲ ತೋರಿಸ್ರಿ, ನಾ ಬಿಡ್ತೇನಂತ ರಾಜಿನ.
ಯಪ್ಪ, ನಿನ್ನ ಮಾಯಿ ನೀನು ಮಾತಾಡಕ್ಕೆ ಹೋಗ್ಬೇಡಪ್ಪ, ನಿನ್ನ ಬಾಯಿ ಮುಚ್ಚೋ ಯಪ್ಪ ತಂದೆ. ಬೇಡ ಬೇಡ, ನಿನ್ನ ಮಾತು ನಾನು ಕೇಳಂಗಿಲ್ಲ. ಏನು ತಪ್ಪು ಏನು ಸರಿ? ಹಾಂ, ಯಾವ ತಪ್ಪು ಯಾವ ಸರಿ ಅಂತ ಕೇಸಿ ಇಲ್ಲಿ ಸರಿ ತಪ್ಪು ನಾವು ಇದು ಮಾಡಕತ್ತೇವೆ. ಇಲ್ಲಿ ಗಂಡ ಹೆಂಡತಿ ಸಂಸಾರ ಐತಿದ. ನಿನಗೂ ಒಂದು ಮದುವೆ ಆಗೈತಿ, ನಿನ್ನ ಹೆಂಡತಿ ಬಸರದಾಳ. ಹಾಂ, ಆಕಿ ಬಸರಿದ್ದಿ ಹೆಂಡತಿನ ಬಿಟ್ಟು ಈಕೆ ಅಂತ ಎದಕ್ಕೆ ಬಂದಿ ನೀನ? ಹಾಂ, ನಿನಗೆ ಗೊತ್ತಾಗಂಗಿಲ್ಲೇನ? ಬುದ್ಧಿ ಬುಕ್ಕಲ್ಲ ಏನೂ ಇಲ್ಲ. ಹಾಂ ಯವ್ವ, ಯಾಕೋ ನೀನು ಭಾಳ ಮಾತಾಡಕತ್ತ ಬಿಟ್ಟಿದಿ. ಹಾಂ, ಯಾಕ ನಮ್ಮನಿಬ್ಬರನ್ನ ದೂರ ಮಾಡ್ಬೇಕಂತ ಅನ್ಕೊಂಡ್ಬಿಟ್ಟೇನು ನೀನು? ನೋಡು, ಹಂಗೆ ಏನಾರ ಮಾಡಿದ್ರೆ ನಿನ್ನಂತೆ ನಾನು ಸತ್ರು ಬರಂಗಿಲ್ಲ, ನೆನಪಿಟ್ಕೊ ನೀನು. ನಿನ್ನ ನೋಡಕ್ಕೂ ಬರಂಗಿಲ್ಲ ನಾನು. ನೀ ಸತ್ಯ ಅಂದ್ರೆ ನಿನ್ನ ಮಣ್ಣು ಕೊಡಕ್ಕೂ ಬರಂಗಿಲ್ಲ ನಾನು. ಅಷ್ಟು ಕೆಟ್ಟದ ನಾನು. ಒಂದ್ಸರಿ ಬೇಡ ಅಂದ್ರೆ ತಿರುಗಿಸೋದಕ್ಕೆ ನೋಡೋದಿಲ್ಲ. ಪಾಪ ನಾನು ಹಡ್ದವ್ವ ಇಲ್ಲಿ ಹುಷಾರ್ ತಪ್ಪೈತಿ ನೋಡಿದ್ರಾತಂತ ಕೆಲಸ. ನಾನು ಬರಾಕತ್ರ ನನ್ನೊಬ್ಬಕಿನ ಕಳಿಸ್ಬಾರ್ದಂತ ಇವನು ಬಂದಾನ. ಆದ್ರೆ ಅವನು ಹೊಸ ಹಿಂತಿ ಜೊತೆ ಆರಾಮ್ ಎಂಜಾಯ್ ಮಾಡ್ಕೊಂತ ಮಕ್ಕೊಂಡಿದ್ದ. ಆದ್ರೆ ಇವು ಹಿಂತಿನ ಬಿಟ್ಟು ನನಗೋಸ್ಕರ ಬಂದಾನ. ನನಗೆ ಯಾರದಾರ ಅಂತ ಬೇ, ನನಗೆ ಯಾರದಾರ? ಆ ಕಡೆ ಆ ಗಂಡು ನೋಡ್ರ ಅವನ ಹಿಂತಿ, ಇವು ನಾ ಅಂತ ನನ್ನ ಹಿಂದಿಂದ ಬರ್ತಾನ. ಅಂದ್ರೆ ನೀನೇ ತಿಳ್ಕೊ, ಆ ಗಂಡು ಮುಖ್ಯಾನೋ ಈ ಗಂಡು ಮುಖ್ಯಾನೋ ಅಂತ ಹೇಳಿ. ಅದನ್ನ ಬಿಟ್ಟು ಹೇಳಕ್ ಬಂದ್ಬಿಟ್ಟಿಲ್ಲಿ. ನಾ ಸತ್ತಾಗ ಬರುದಿಲ್ಲ ಅಂತಿ ನೀನು, ನನ್ನ ಮನ ಕೊಡಕ ಬರುದಿಲ್ಲ ಅಂತಿ ನೀನು. ಅಲ್ಲ, ನಿನ್ನ ಒಳ್ಳೇದಕ್ಕ ನಾನು ಹೇಳಾಕತ್ರ ನೀನ್ ನೋಡಿದ್ರೆ ಹಿಂಗೆಲ್ಲ ಮಾತಾಡ್ತೀನ. ನಾನು ಸಿಟ್ಟಿಲಿ ಒಂದೆರಡು ಮಾತು ಅಂದಿರ್ಬೋದು ರಾಜಿ, ಆದ್ರೆ ಎಲ್ಲ ನೀನು ಒಳ್ಳೇದಕ್ಕ ಅಂದ ನಾನು. ಅರ್ಥ ಮಾಡ್ಕೋ ರಾಜಿ, ಯಾಕೆ ನಿನಗೆ ಅರ್ಥ ಆಗತ್ತಿಲ್ಲಿದ? ಒಂದೀಟ ಯೋಚನೆ ಮಾಡಲಿ, ಯಾಕೆ ಯೋಚನೆ ಮಾಡತ್ತಿಲ್ಲ ನೀನು? ನಿನಗೆ ಹೇಳಾಕತ್ತಿರೋದು ನಾನು ರಾಜಿ.
ನೋಡ್ರಿ ಅಕ್ಕಾರ, ನೀವು ಕರೆ ಅಂತಾರು ಸುಳ್ಳು ಅಂತಾರು ಗೊತ್ತಿಲ್ಲ, ನಾನು ನನ್ನ ಹೆಂಡತಿಗಿಂತನೂ ಈಕಿನ ಭಾಳ ಪ್ರೀತಿ ಮಾಡಾಕತ್ತನ. ನಾನು ಅಷ್ಟು ಪ್ರೀತಿ ಮಾಡ್ತೀನಿ, ನಾನು ನಿಮಗೆ ಗೊತ್ತಿಲ್ಲ. ಆಕಿನ ನಾನು ಹೆಂಡ್ತಿ ಬಸರದಾಳ ಅಂತಂದ್ರು ಮನ್ಯಾಗ ಏನು ಕೈಪಲ್ಲಿದ್ರು ಆಕಿನ ಒಬ್ಬಾಕಿನ ಬಿಟ್ಟು ಬಂದ ನಾನು. ಹಾಂ, ಅಂತಾದ್ರ ಈಕಿನ ಅಲ್ಲಿ ಒಬ್ಬಾಕಿನ ನನಗೆ ಕಳ್ಸಕ್ಕಾಗಲಿಲ್ಲ. ಯಾಕೆ ಹೇಳ್ರಿ? ಅದು 7 ವರ್ಷದ ಪಿರುತಿ ಐತಿ. ಹಾಂ, ಆ ಪಿರುತಿಗೆ ಬೆಲೆ ಕೊಟ್ಟು ನಾನು ಆಕಿ ಜೊತೆ ಬಂದನ. ಅಂತದ್ರಾಗ ನೀವು ಈ ರೀತಿ ಎಲ್ಲ ಮಾತಾಡಬಾರ್ದಾಗಿತ್ತು ರೀ. ನಮ್ಮ ಮನ್ಸಿಗೆ ಭಾಳ ಬೇಜಾರಾಗೈತ್ರಿ ಅಕ್ಕಾರ.
ಹೌದೇವ, ನೀ ಇಷ್ಟೆಲ್ಲ ನಮ್ಮನ್ನ ಬೈತಿ ಮಾಡ್ತಿ ಅಂತ ಅನ್ಕೊಂಡಿರ್ಕಿಲ್ಲ ನಾನು. ನೀನು ನಮ್ಮನ್ನ ಒಪ್ಕೋತಿದಿ, ನಮ್ಮಿಬ್ಬರಿಗೂ ಮದುವೆ ಮಾಡಿಸ್ತಿದಿ ಅಂತ ಅನ್ಕೊಂಡಿದ್ನಿ ನಾನು. ಆದ್ರೆ ನೀನು ನಮ್ಮನ್ನ ದೂರ ಮಾಡಕ್ ನಿಂತಿದಿ. ನಮ್ಮನ್ನ ನೀ ದೂರ ಮಾಡೋದಾದ್ರ ನೀ ನನಗೆ ಎದಕ್ಕೆ ಬೇಕಾಗೈತಿ? ನೀನ ಬ್ಯಾಡ ನನಗೆ, ಹೊಟ್ಟೋಗ ಇಲ್ಲಿಂದರ. ನಾನು ಹೊಟ್ಟೋಗ್ತಾನೆ. ಇಲ್ಲಿ ಇರೋ ಬದ್ಲಿ ನಾವೆಲ್ಲ ಹೋಗಿ ಸಾಯ್ದ ಚಲೋ ನೋಡು. ಒಂದು ಹೇಳ್ತಾನೆ ತಿಳ್ಕೊ, ನಾವಿದ್ರು ಸತ್ರು ಇಬ್ಬರು ಕೂಡ ಸಾಯ್ತಾವು, ಇಬ್ಬರು ಕೂಡ ಬದುಕ್ತಾವು. ಇದಂತೂ ಕಟ್ಟಿಟ್ಟಿರೋ ಬುತ್ತಿ ಅಷ್ಟ. ಏನು ಹೇಳತ್ತಿಲ್ಲ ನೀನು? ಅಲ್ಲಿ ನಿನ್ನ ಹೇಳೋದು ನಿನಗೆ ಸರಿ ಅನ್ಸಾತೇನು? ಹಾಂ, ಒಂದು ಚೂರಾರ ಯೋಚನೆ ಮಾಡ. ಪಾಪ ಹಳೆ ಅಂದ್ರೆ ನಿನ್ನ ಎಷ್ಟು ಪ್ರೀತಿ ಮಾಡ್ತಾರ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರ ನಿನ್ನ. ಅಂಥವ್ರನ್ನ ಬಿಟ್ಟು ಏನೂ ಇಲ್ದಿರೋ ಇವನ್ ಜೊತೆ ನೀನು ಹೆಂಗೆ ಹೋಗ್ತಿದಿ? ನಿನ್ನ ಗುಡಿಸಲ್ಯಾಗ ಬಾಳೆ ಮಾಡ್ತೇನ. ನೀನು ನೋಡಿ ಶ್ರೀಮಂತಗ ಕೊಟ್ಟವು ಮದ್ವೆ ಮಾಡಿ, ಅಂಥದ್ರಾಗ ನೀ ಯಾಕೆ ಇಂಥ ಹೊಲಸು ಚಾಲಿ ಕಲ್ತ್ಬಿಟ್ಟು? ನನಗಂತೂ ಒಂದು ತಿಳಿವಲ್ತ ರಾಜಿ, ತಿಳಿವಲ್ತ. ಬೇಡ, ಬಿಟ್ಟು ಬಿಡ್ಲಿ, ಇದನ್ನೆಲ್ಲ ಬಿಟ್ಟು ಬಿಡು. ನೀನು ಒಳ್ಳೇದು ಕೇಳತನು, ಬಿಟ್ಟು ಬಿಡ್ಲಿ ರಾಜಿ, ಬಿಟ್ಟು ಬಿಡು. ನಾ ಹೊಡೆದನು ಬೈದನು ಎಲ್ಲ ನಂದು ತಪ್ಪಾತ. ನಿನ್ನ ಕೈ ಮುಗಿತಾನೆವ ತಾಯಿ, ಬಿಟ್ಟು ಬಿಡು. ನೀನು ಚಲೋ ಕೆಲಸನ ಸ್ಟಾರ್ಟ್ ಮಾಡ್ಯವ, ಇದನ್ನ ಬಿಟ್ಟು ಬಿಡು ಇಂಥ ಕೆಲಸ. ನಾಳೆ ಮಂದಿ ಊರು ಮಂದಿಗೆಲ್ಲ ಗೊತ್ತಾದ್ರೆ ನಮ್ಮ ಮಾನ ಮರ್ಯಾದಿನೂ ಹೋಗ್ತತಿ, ನಿನ್ನ ಮಾನ ಮರ್ಯಾದಿನೂ ಹೋಗ್ತತಿ. ಮೂರು ಕಾಸಿಗೂ ನಿನ್ನ ಚೀತು ಅಂತಾರೆ, ನಿನಗೆ ಗೊತ್ತೇನು? ಅನ್ನೋರು ಅನ್ನ ಅನ್ಕೊಂತ ಹೋಗ್ತಾರ. ಅನ್ನೋರು ಅಂತಾರ ಅಂತ ಹೇಳಿ ನಾವು ನಮ್ಮ ಜೀವನ ಹಾಳು ಮಾಡ್ಕೋಬೇಕೇನ? ಇಲ್ಲ ಇಲ್ಲ ಇಲ್ಲ, ನನಗೆ ನಾ ಹೆಂಗೆ ಬೇಕು ಹಂಗೆ ಇರ್ತೇನೆ ನಾನು. ಇನ್ನೊಬ್ರ ಸಲುವಾಗಿ ನಾ ಜೀವನ ಮಾಡಂಗಿಲ್ಲ ಬೇ. ನನಗೆ ಬೇಕಾಗಿ ನಾ ಜೀವನ ಮಾಡೋದು. ಇನ್ನೊಬ್ರಿಗೆ ನಾನು ಬಂದ ಇದಿಲ್ಲ ಅಂದ್ರೆ ತಂದು ಕೊಡ್ತಾರೇನ? ಇಲ್ಲ, ಬರೀ ಮಾತು ಮಾತು ಅನ್ನೋದೇನು ಎಲ್ಲರೂ ಅಂತಾರೆ. ಆಕಿ ನೋಡು ನಗತಾಳು, ಆಕಿ ನೋಡು ಅಳಾತಾಳು, ಆಕಿ ನೋಡು ದಪ್ಪದಾಳು, ಈಕಿ ನೋಡು ಕರಗದಾಳು, ಈಕಿ ನೋಡು ಸಣ್ಣಗದಾಳು, ಈಕಿ ನೋಡು ತೆಳ್ಳಗದಾಳು, ಅಯ್ಯೋ ಆಕಿ ನೋಡ್ದ ಹೆಂಗದಾಳು ನೋಡಕಿ. ಎಲ್ಲದಕ್ಕೂ ಅಂತಾರ ಅಂತಾರೆ ಬೇ, ಎಲ್ಲದಕ್ಕೂ ಅಂತಾರ ಅಂತಾರ ಅನ್ನೋದೇನು ಬಿಡ್ತಾರೇನ ಅವ್ರು? ಇಲ್ಲ, ಅವ್ರು ಅಂತಾರ ಅಂತ ಹೇಳಿ ನಮ್ಗೆ ಹೆಂಗೆ ಬೇಕು ನಾವು ಹಂಗಿರಕ ಆಗಂಗಿಲ್ಲ. ಇನ್ನೊಬ್ರು ಅಂತಾರಂತ ಕೇಳಿ ನಮ್ಗೆ ನಾವು ಇಷ್ಟ ಬಂದಂಗೆ ಇರೋದನ್ನ ಬಿಟ್ರೆ ನಾವು ಹಂಗೆ ಇರ್ಬೇಕಾಗ್ತದೆ ಜೀವನದಾಗ, ಉದ್ಧಾರ ಆಗಂಗೇ ಇಲ್ಲ. ನಾವು ಅದನ್ನೆಲ್ಲ ಈ ಕಡೆದ ಕಿವಿಂದ ಕೇಳಿ ಈ ಕಡೆ ಕಿವಿಂದ ಬಿಟ್ರೆ ಅಷ್ಟೇ ನಾವು ಉದ್ಧಾರ ಆಗೋದು, ಗೊತ್ತೈತೆ ನಿನಗೆ? ಇನ್ನೂ ಸಾಕಷ್ಟು ಅಂತಾರೆ. ನಾವು ಚಂದಾಗ ಓದಿರ ಈಗ ಎಷ್ಟು ಓದ್ತಾವಣ ಅಂತಾರೆ, ಓದ್ಲಿಲ್ಲ ಅಂದ್ರೆ ಇದು ನೋಡ್ದ ದಡ್ಡಿ ಖಾನ ಐತ್ ನೋಡ್ದ, ಇದಕ್ಕೆ ಓದಾಕ ಬರೋದಿಲ್ಲ ಅಂತಾರೆ. ಹಾಂ, ಒಬ್ಬ ಕೆಲಸ ಮಾಡಕತ್ರ ನೋಡ್ದ, ಈಕಿ ಗೆಳತಿ ಕೆಲಸ ಮಾಡಕತ್ರ ಇದು ನೋಡು ಮನ್ಯಾಗಿಲ್ಲ ಏನ ಬಿದ್ದತ್ತ ಮದುವೆಯಾಗಿ ಹಿಂಗಂತಾರ. ಅನ್ನೋರು 108 ಅನ್ಕೊಂತ ಹೋಗ್ತಾರ. ಅಂತಾರಂತ ಕೆಲಸ ನಮ್ಮ ಜೀವನ ನಾವು ಹಾಳು ಮಾಡ್ಕೊಳಕಾಗ್ತತೇನು? ಹಾಂ, ಇಲ್ಲ. ಒಂದು ಡ್ರೆಸ್ ಹಾಕೋದ್ರಾಗೂ ಅಂತಾರು, ಒಂದು ಏನು ಹಾಕೋದ್ರಾಗೂ ಪ್ರತಿಯೊಬ್ಬರು ಮಂದಿ ಅಂದ ಅಂತಾರಂತ ಹೇಳಿ ನನ್ನ ಜೀವನ ನಾನು ಹಾಳು ಮಾಡ್ಕೊಳಕ್ ಆಗಂಗಿಲ್ಲ ಬೇ. ನನಗೆ ರಮೇಶ ಬೇಕು ಅಷ್ಟ. ಇದಕ್ಕೆ ನೀನು ಒಪ್ಕೋತೀಯೋ ಬಿಡ್ತೀಯೋ ನಿನಗೆ ಬಿಟ್ಟಿರೋದು ಅದು, ನಾನು ನಿನಗೇನು ಹೇಳೋಕ್ಕೂ ಆಗಿಲ್ಲ.
ರಾಜಿ ಇಷ್ಟೆಲ್ಲ ಮಾತಾಡತ್ತಾಳು ಅಂದ್ರೆ ಈಗ ನಾನು ಇಷ್ಟು ಪ್ರೀತಿ ಮಾಡತ್ತಾಳೆ ಏನ? ಏನಪ್ಪ, ನನಗೂ ಒಂದು ತಿಳಿದಂಗೆ ಆಗ್ಬಿಟ್ಟತಿ. ಈಗ ಪ್ರೀತಿ ಮಾಡತ್ತಾಳು, ಸುಳ್ಳು ಹೇಳತ್ತಾಳು, ರೋಸ್ ಜಗಳಕ್ಕೆ ಬಂದಾಳಂತೆ ಇಷ್ಟೆಲ್ಲ ಮಾತಾಡತ್ತಾಳು, ಏನು ತಾನ ತಾನ ಮಾತು ಹುಟ್ಕೊಂಡ್ ಬರತ್ತಾವು? ನನಗಂತೂ ಒಂದು ತಿಳಿಯವತ್ತು.
ಅಲ್ಲ ರಾಜಿ, ಅವನ ಸಲುವಾಗಿ ಹಡದ ತಾಯಿ ಬೇಡ ಬಿಟ್ಲಿ ನಿನಗ? ಹಾ, ನಾನು ಬೇಡ ನಿನಗ? ನನಗೆ ಯಾರು ಅದಾರ್ಲಿ? ಹಾಂ, ಹೇಳು ನೀನು. ನೀನು ಬಿಟ್ರೆ ನನಗೆ ಯಾರು ಅದಾರ? ನಿಮ್ಮ ಅಪ್ಪ ಅದಾನಂದ್ರೆ ನಿಮ್ಮ ಅಪ್ಪ ಸತ್ತೋದ. ಅಣ್ಣ ತಂಗಿ ತಮ್ಮ ಯಾರೂ ಇಲ್ಲ, ಬಂಧು ಬಳಗನೂ ಯಾರೂ ಇಲ್ಲ. ಇನ್ನೊಂದು ಮಗಳರ ಐತ್ ಬಿಡು, ಇನ್ನೊಂದು ಮಗಾರ ಐತ್ ನನಗಂತಂದ್ರೆ ಅದೂ ಇಲ್ಲ. ನೀನೇ ಇರಾಕೆ ಒಬ್ಬಾಕೆನ. ಹಿಂಗ ನೀನ ಅಂದ್ಬಿಟ್ರೆ ನಾನು ಏನು ಮಾಡಲಿಲ್ಲ? ನಾ ಏನು ಮಾಡಲಿ? ನೀ ಮಾಡೋ ತಪ್ಪನ್ನು ನೋಡ್ಕೊಂತ ಸುಮ್ಮನೆ ಇರಲಿ ನಾನು? ಹೇಳ, ಹೇಳೆ, ಬಾಯ್ ಬಿಟ್ಟು ಹೇಳ ರಾಜಿ. ನಾನು ನನ್ನ ಪ್ರೀತಿ ವಿಷಯಕ್ಕೆ ಬಂದ್ರ ಯಾರಾದರೂ ಸರಿವೇ, ನಾನು ಅವ್ರನ್ನ ಬಿಟ್ಟು ಬಿಡ್ತೇನೆ ಅಷ್ಟ. ನಿನಗೆ ನಾನು ಬೇಕು ಅಂದ್ರೆ ನಮ್ಮಿಬ್ಬರು ನೀನು ಒಪ್ಕೋಬೇಕು. ನಾನು ಬೇಡ ಅಂತಂದ್ರೆ ಹಿಂಗೆ ಒಬ್ಬಾಕೆನ ಇರು. ನಾನು ಅವನು ಬಿಟ್ಟು ಅವಂಗೂ ಡೈವರ್ಸ್ ಕೊಟ್ಟ ನಾನು ಇವನ ಜೊತೆ ಹೋಗ್ತೇನೆ.